ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಚಾರ್ಟ್ ಪ್ಯಾಟರ್ನ್ ಬಗ್ಗೆ ಕಲಿಯೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇವತ್ತು ನಾವು ಬರೀ double top ಮತ್ತು double bottom chart pattern ಬಗ್ಗೆ ಅಷ್ಟೇ ಕಲಿಯೋನು. ಮತ್ತು ನೆಕ್ಸ್ಟ್ ವಿಡಿಯೋಗಳನ್ನಾಗ ಮುಂದಿನ ಚಾರ್ಟ್ ಪ್ಯಾಟರ್ನ್ ಬಗ್ಗೆ ಕಲಿಯೋನು. ಎಲ್ಲ ಇವತ್ತಂದ ವಿಡಿಯೋನಾಗ ನಾ ಹೇಳಿನ ಅಂತಂದ್ರೆ ವಿಡಿಯೋ ಭಾಳ ದೊಡ್ಡದಾಗ್ತೈತಿ. ನಾನು ಇವತ್ತು ಬರೀ ನಾವು double top ಮತ್ತು double bottom ಬಗ್ಗೆ ಕಲಿಯೋನು. ಮತ್ತು ವೀಕ್ಷಕರೇ, ನಾನು ಒಂದು ಕೋರ್ಸ್ ನಡೆದೈತಿ, ಆ ವಿಡಿಯೋಗಳು ನೋಡಿರ್ಕಿಲ್ಲ ಇದ್ರೆ ಅದರ ಒಂದು ಪ್ಲೇಲಿಸ್ಟ್ ಮಾಡೇನಿ, basic to advance stock market course ಅಂತ. ಆ ಪ್ಲೇಲಿಸ್ಟನ್ನು ನೋಡಿನೇ ಈ ವಿಡಿಯೋ ನೋಡ್ರಿ ಅಂದ್ರೆ ನಿಮಗೆ ಕರೆಕ್ಟ್ ಗೊತ್ತಾಗ್ತೈತಿ. ನೋಡ್ರಿ ವೀಕ್ಷಕರೇ, double top double bottom. Double top ಅಂತಂದ್ರೆ ಬೇರಿಶ್ ಪ್ಯಾಟರ್ನ್ ಮತ್ತು double bottom ಅಂತಂದ್ರೆ ಬುಲ್ಲಿಶ್ ಪ್ಯಾಟರ್ನ್. ಇದು ಬರ್ಕೋರಿ, ಇಲ್ಲಿಕ ನಿಮ್ಮ ತಲೆಯಾಗ ಫಿಕ್ಸ್ ಮಾಡಿ ಇಟ್ಕೋರಿ. ನೋಡ್ರಿ ವೀಕ್ಷಕರೇ, ಚಾರ್ಟ್ ಪ್ಯಾಟರ್ನ್ ಅಂತಂದ್ರೆ ಏನಂತ ತಿಳ್ಕೊಳ್ಳೋಣ, ಆಮೇಲೆ ಇವು ಎರಡರದ್ದು ಬಗ್ಗೆ ನಾವು ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ ಚಾರ್ಟ್ನಾಗ. ಚಾರ್ಟ್ ಪ್ಯಾಟರ್ನ್ ಅಂತಂದ್ರೆ ಒಂದು ಯಾವುದು ಸ್ಟಾಕ್ ಆಗಲಿ ಇಂಡೆಕ್ಸ್ ಆಗಲಿ ಮ್ಯಾಗ ಹೋಗ್ಬೇಕು ಅಥವಾ ಕೆಳಗೆ ಬರ್ಬೇಕಂತಂದ್ರೆ ಡೈರೆಕ್ಟ್ ಈ ಥರ ಮ್ಯಾಗ ಈ ಥರ ಕೆಳಗೆ ಹೋಗಂಗಿಲ್ಲ. ಒಂದು ಚಾರ್ಟ್ ಪ್ಯಾಟರ್ನನ್ನು ಫಾಲೋ ಮಾಡಿನ ಒಂದು ಸ್ಟಾಕ್ ಆಗಲಿ ಇಂಡೆಕ್ಸ್ ಆಗಲಿ ಮ್ಯಾಗ ಹೋಗ್ತೈತಿ, ಮತ್ತು ಒಂದು ಚಾರ್ಟ್ ಪ್ಯಾಟರ್ನ ಫಾಲೋ ಮಾಡಿನ ಇಂಡೆಕ್ಸ್ ಆಗಲಿ ಸ್ಟಾಕ್ ಆಗಲಿ ಕೆಳಗೆ ಬೀಳ್ತೈತಿ. ನಾನು ಇವತ್ತಿನ ವಿಡಿಯೋನಾಗ ನಾವು double top ಮತ್ತು double bottom chart pattern ಬಗ್ಗೆ ಕಲಿಯೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, double bottom chart pattern, double bottom bullish. ನೋಡ್ರಿ ವೀಕ್ಷಕರೇ, double bottom ಚಾರ್ಟ್ ಪ್ಯಾಟರ್ನ್ಗೆ ನಾವು ಡಬ್ಲ್ಯೂ ಪ್ಯಾಟರ್ನ್ ಅನ್ನು ಅಂತೇವಿ. ಯಾಕಂತಂದ್ರ ಇದಕ್ಕೆ ಲಕ್ಷ ಕೊಟ್ಟು ನೋಡ್ರಿ, ಇದ ಡಬ್ಲ್ಯೂ ಆಕಾರ ತರ ಕಾಣ್ತೈತಿ. ನೋಡ್ಬೋದು ವೀಕ್ಷಕರೇ, ಇದು ಯಾವಾಗನು double bottom, ಇದು ಯಾವಾಗನು ಒಂದ ಡೌನ್ ಟ್ರೆಂಡ್ ಮ್ಯಾಗ ಆಗ್ಬೇಕು. ಡೌನ್ ಟ್ರೆಂಡ್ ಮ್ಯಾಗ ನೋಡ್ರಿ ಹೆಂಗೆ ಆಗ್ತೈತೆ ಅಂತ ಹೇಳ್ತೇನೆ. ನೋಡ್ರಿ ವೀಕ್ಷಕರೇ, ಒಂದು ಸ್ಟಾಕ್ ಡೌನ್ ಟ್ರೆಂಡ್ನಾಗಿತ್ತ, ಹೋಗಾತಿತ್ತ ಸ್ಟಾಕ್ ಬೀಳಾತಿತ್ತ ಬೀಳಾತಿತ್ತ, ಬಟ್ ಒಂದು ಲೆವೆಲ್ಗೆ ಬಂದ ಸಪೋರ್ಟ್ ತೊಗೊಂತ ಮತ್ತು ಮ್ಯಾಗ ಹೋಗಾತತ್ತ ಮ್ಯಾಗ ಹೋಗಾತತ್ತ, ಬಟ್ ಭಾಳ ಮ್ಯಾಗ ಹೋಗ್ಲಿಲ್ಲ. ಮತ್ತು ಒಂದು ಲೆವೆಲ್ಗೆ ಬಂದು ರೆಸಿಸ್ಟೆನ್ಸ್ ತೊಗೊಂಡ ಮತ್ತು ಕೆಳಗೆ ಬಂದು ಕೆಳಗೆ ಬಂತ, ಮತ್ತು ಪ್ರೀವಿಯಸ್ ಎಲ್ಲಿ ಸಪೋರ್ಟ್ ತೊಗೊಂಡ್ ಮ್ಯಾಗ ಹೋಗಿತ್ಲ ರೀ, ಅದ ಲೆವೆಲ್ದನ್ನ ಸ್ವಲ್ಪ ಮ್ಯಾಗ ಕೆಳಗೆ ಇಲ್ಲಿಕ್ರೆ ಎಕ್ಸಾಕ್ಟ್ ಅದ ಲೆವೆಲ್ಕನ ಮತ್ತೊಂದು ಸಲ ಸಪೋರ್ಟ್ ತೊಗೊಂಡ ಮತ್ತು ಸ್ಟಾಕ ಮ್ಯಾಗ ಹೋತ. ವೀಕ್ಷಕರೇ ನೋಡ್ರಿ, ಇದ ಒಂದನೇ ಸಲ ನಾ ಕಲರ್ ಚೇಂಜ್ ಮಾಡಿ ತೋರಿಸ್ತೇನೆ ಅಂದ್ರೆ ನಿಮಗೆ ಕರೆಕ್ಟ್ ಗೊತ್ತಾಗ್ತೈತಿ. ನೋಡ್ರಿ ವೀಕ್ಷಕರೇ, ಇದ ಒಂದನೇ ಸಲ ಸಪೋರ್ಟ್ ತೊಗೊಂಡ, ಇದು ಎರಡನೇ ಸಲ ಸಪೋರ್ಟ್ ತೊಗೊಂತ. ಇದು ಒಂದನೇ ಸಲ ಸಪೋರ್ಟ್ ತೊಗೊಂತಲ ರೀ, ಇದಕ್ಕೆ ಬಾಟಮ್ 1 ಅಂತಾರ, ಮತ್ತು ಇದು ಎರಡನೇ ಸಲ ಸಪೋರ್ಟ್ ತೊಗೊಂತಲ ರೀ, ಇದಕ್ಕೆ ಬಾಟಮ್ 2 ಅಂತಾರ. ಮತ್ತು ವೀಕ್ಷಕರೇ, ಇಲ್ಲಿ ಒಂದು ರೆಸಿಸ್ಟೆನ್ಸ್ ತೊಗೊಂತ ಈ ಲೆವೆಲ್, ಈ ರೆಸಿಸ್ಟೆನ್ಸ್ ತೊಗೊಂತಲ ರೀ, ಇದಕ್ಕೆ ನೆಕ್ ಅಂತಾರ, ನೆಕ್. ಮತ್ತು ಈ ನೆಕ್ ಕೂಡಿನ ಇದೊಂದು ಲೈನ್ ಕೊರಿತಾರೆ ಹಿಂಗೆ ಹಾರಿಜಾಂಟಲ್ ಲೈನ್. ಅದಕ್ಕೇನಂತಾರ ಅಂತಂದ್ರೆ ಆ ಲೈನಕ್ಕೆ ನೆಕ್ ಲೈನ್ ಅಂತಾರ. ಆ ನೆಕ್ ಲೈನ್ ಅನ್ನ ನೋಡ್ರಿ, ನೆಕ್ಸ್ಟ್ ನಾ ಮಾರ್ಕ್ ಮಾಡಿ ತೋರಿಸ್ತೇನೆ. ನೋಡ್ಬೋದಾ, double bottom ಆತ, ಒನ್ ಬಾಟಮ್ ಆತ, ಎರಡನೇ ಬಾಟಮ್ ಆತ, ಮತ್ತು ಮಾರ್ಕೆಟ್ ಏರಾತೈತಿ ಏರಾತೈತಿ, ಮತ್ತು ನೆಕ್ ಲೈನ್ ಅನ್ನ ಒಂದು ಚಲೋ ಬುಲ್ಲಿಶ್ ಕ್ಯಾಂಡಲ್ ಬ್ರೇಕ್ ಮಾಡಿತ್ತ. ನೋಡ್ರಿ ವೀಕ್ಷಕರೇ, ಈ ಕ್ಯಾಂಡಲ್ ಇದೊಂದು ಚಲೋ bullish green colour candle break ಮಾಡಿ ಕ್ಲೋಸಿಂಗ್ ಕೊಡೋಣ. ಈ ಕ್ಯಾಂಡಲ್ ಮ್ಯಾ ಎಂಟ್ರಿ ತೋತಿದ್ದು, ಮತ್ತು stop loss bottom 2 stop loss ಇಡ್ತಿದ್ದು. Target neck ಲೈನ್ನ ಮತ್ತು ಬಾಟಮ್ 2 ನಡಕ್ಕೆ ಎಷ್ಟು ಡಿಫ್ರೆನ್ಸ್ ಐತಿ, ಎಕ್ಸಾಂಪಲ್ ತೋರಿ 10 ರೂಪಾಯಿ ಡಿಫ್ರೆನ್ಸ್ ಐತಿ ಅಂತ ತಿಳ್ಕೊರಿ. ನೆಕ್ ಲೈನ್ ಮತ್ತು ಬಾಟಮ್ 2 ನಡಕ ಅಂತಂದ್ರೆ ಮ್ಯಾಗ ಟಾರ್ಗೆಟ್ ಅಪ್ಸೈಡ್ ಟಾರ್ಗೆಟ್ 20 ರುಪೀಸ್ ತೊಗೋಬೇಕು ತೇತ್ರಿ. 5 ರೂಪಾಯಿ ಏನ್ರೆ ಸ್ಟಾಪ್ ಲಾಸ್ ಇತ್ತಂದ್ರೆ 10 ರೂಪಾಯಿ ಟಾರ್ಗೆಟ್, 10 ರೂಪಾಯಿ ಸ್ಟಾಪ್ ಲಾಸ್ ಇದ್ರೆ 20 ರೂಪಾಯಿ, 15 ಇತ್ತಂದ್ರೆ 30 ರೂಪಾಯಿ. ತೇತ್ರಿ ವೀಕ್ಷಕರೇ, ಈ ಥರ ಟಾರ್ಗೆಟ್ ತೊಗೋಬೇಕು. ಅದಕ್ಕೇನಂತಾರ ಅಂತಂದ್ರೆ 1:2 ಟಾರ್ಗೆಟನ್ನು ತೊಗೋಬೇಕು.
ತಿಳಿತ್ರಿ ವೀಕ್ಷಕರೇ double bottom ಬಗ್ಗೆ. ಈಗ ಬರೀ ನಾವು double top ಬಗ್ಗೆ ಕಲಿಯೋನು. ನೋಡ್ರಿ ವೀಕ್ಷಕರೇ, ಡಬಲ್ ಟಾಪನ್ನು ಸೇಮ, ಇದಕ್ಕೆ ಎಮ್ ಪ್ಯಾಟರ್ನು ಅಂತಾರೆ. ಯಾಕಂತಂದ್ರೆ ಇದು ಎಮ್ ಥರ ಕಾಣ್ತೈತಿ, ಅದು ಡಬ್ಲ್ಯೂ ಥರ ಕಾಣ್ತೈತೆ, ಇದು ಎಮ್ ಥರ ಕಾಣ್ತೈತೆ. ನೋಡ್ಬೋದು ವೀಕ್ಷಕರೇ, ಇದು double top ಚಾರ್ಟ್ ಪ್ಯಾಟರ್ನ್ ಯಾವಾಗನೂ ಒಂದು ಅಪ್ ಟ್ರೆಂಡ್ ಮ್ಯಾಗ ಬೇಕು. ನೋಡ್ರಿ, ಇದು ಒಂದು ಅಪ್ ಟ್ರೆಂಡ್ನಾಗ ಇತ್ತು ಸ್ಟಾಕ್. ಅಪ್ ಟ್ರೆಂಡ್ನಾಗ ನೋಡ್ರಿ ಸ್ಟಾಕ್ ಏರಾತಿತ್ತು ಏರಾತಿತ್ತ ಖರೆ, ಬಟ್ ಒಂದು ಲೆವೆಲ್ಗೆ ಬಂದು ರೆಸಿಸ್ಟೆನ್ಸ್ ತೊಗೊಂತ ಮತ್ತೆ ಕೆಳಗೆ ಬಂತ. ಇದು ಒಂದೇ ಸಲ ರೆಸಿಸ್ಟೆನ್ಸ್ ತೊಗೊಂತ ಇದಕ್ಕೆ ಟಾಪ್ 1 ಅಂತಾರೆ. ಮತ್ತು ನೋಡ್ರಿ ಕೆಳಗೆ ಬೀಳಾತಿತ್ತು ಬೀಳಾತಿತ್ತ, ಬಟ್ ಭಾಳ ಕೆಳಗೆ ಬೀಳಿಲ್ಲ, ಮತ್ತು ಸಪೋರ್ಟ್ ತೊಗೊಂಡು ಮತ್ತೆ ಮ್ಯಾಗ ಹೋತ್ ಮ್ಯಾಗ ಹೋತ, ಬಟ್ ಮತ್ತೆ ಮ್ಯಾಗ ಹೋಗೋಕ್ಕಾಗಲಿಲ್ಲ. ಪ್ರೀವಿಯಸ್ ಎಲ್ಲಿ ರೆಸಿಸ್ಟೆನ್ಸ್ ತೊಗೊಂಡಿತ್ಲ ರೀ ಅದ ಲೆವೆಲ್ದನ ಮ್ಯಾಗ ಕೆಳಗೆ ಎಕ್ಸಾಕ್ಟ್ ಅದ ಲೆವೆಲ್ಕನ ಮತ್ತೊಂದು ಸಲ ರೆಸಿಸ್ಟೆನ್ಸ್ ತೊಗೊಂಡ ಮತ್ತೆ ಬಿತ್ತ. ಇದು ಮತ್ತೊಂದು ಸಲ ಏನು ರೆಸಿಸ್ಟೆನ್ಸ್ ತೊಗೊಂತಲ ರೀ ಅದಕ್ಕೆ ಟಾಪ್ 2 ಅಂತೀವಿ. ನೋಡ್ರಿ ವೀಕ್ಷಕರೇ, ಇವು ಎರಡು ಟಾಪ್ ಆಗಿದ್ರಿಂದ ನೋಡ್ರಿ ಇದು ಒನ್ ಟಾಪ, ಇದು ಎರಡನೇ ಟಾಪ, ನಾನು ಇದಕ್ಕೆ double top ಅಂತಾರೆ. ಮತ್ತು ಇಲ್ಲಿ ಕೆಳಗೆ ಸಪೋರ್ಟ್ ತೊಗೊಂತಲ ರೀ ಇದಕ್ಕೆ ನೆಕ್ ಅಂತಾರೆ. ಆ ನೆಕ್ ಕೂಡಿ ಒಂದು ಹಾರಿಜಾಂಟಲ್ ಲೈನನ್ನು ಕೊರಿಬೇಕು ಸ್ಟ್ರೇಟ. ಈ ಹಾರಿಜಾಂಟಲ್ ಲೈನಕ್ಕೆ ನೆಕ್ ಲೈನ್ ಅಂತಾರ. ಮತ್ತು ನೋಡ್ರಿ ಯಾವಾಗ ಟ್ರೇಡನ್ನು ತೊಗೋಬೇಕಂತಂದ್ರೆ ಚಲೋ ಒಂದು ಬೇರಿಶ್ ಕ್ಯಾಂಡಲ್ ನೆಕ್ ಲೈನನ್ನು ಬ್ರೇಕ್ ಮಾಡಿ ಕ್ಲೋಸಿಂಗ್ ಕೊಡೋಣ. ನೋಡ್ರಿ ಇದು ಕ್ಯಾಂಡಲ್ ಕೊಟ್ಟೈತಿ, ನಾ ಮಾರ್ಕ್ ಮಾಡಿ ತೋರ್ಸೇನಿ. ಈ ಕ್ಯಾಂಡಲ್ನ ಎಂಟ್ರಿ ತೊಗೋಬೇಕಾ ಮತ್ತು stop loss top 2 stop loss ಇಡ್ಬೇಕು. ಟಾರ್ಗೆಟ್ ಟಾಪ್ 2 ಮತ್ತು ನೆಕ್ ಲೈನ್ ನಡಕ್ಕೆ ಎಷ್ಟು ಡಿಫ್ರೆನ್ಸ್ ಇರ್ತೈತಿ ಅದ್ರದ್ದು 2 ಪಟ್ಟು ಅಂತಂದ್ರೆ 20 ರೂಪಾಯಿ ಸ್ಟಾಪ್ ಲಾಸ್ ಐತೆ ಅಂತ ತಿಳ್ಕೊರಿ. ಟಾಪ್ 2 ಮತ್ತು ನೆಕ್ ಲೈನ್ ನಡಕ ಅಂತಂದ್ರೆ 40 ರೂಪಾಯಿ ಕೆಳಗೆ ಟಾರ್ಗೆಟ್ ತೊಗೋಬೇಕು. ಹಿಂಗೆ ನೀವು ಇಂಟ್ರಾಡೇ ಮಾಡ್ತಿದ್ರೆ ಅಥವಾ ಆಪ್ಷನ್ ಟ್ರೇಡಿಂಗನ್ನು ಮಾಡ್ತಿದ್ರೆ, ಫ್ಯೂಚರ್ ಟ್ರೇಡಿಂಗ್ ಮಾಡ್ತಿದ್ರೆ ಈ ಫಾಲೋ ಮಾಡ್ಬೋದು ನೀವು double top. ಬಟ್ ನೀವು ಏನರೇ ಸ್ವಿಂಗ್ ಟ್ರೇಡಿಂಗ್ ಮಾಡ್ತೀರಿ ಇಕ್ವಿಟಿನಾಗ ಅಂತಂದ್ರೆ ನಿಮ್ಗೆ ಸೆಲ್ ಮಾಡೋ ಆಪ್ಷನ್ನ ಇರಂಗಿಲ್ಲ. ಅನಾನ ನೀವೇನು ಮಾಡ್ಬೇಕಂತಂದ್ರೆ ಹಿಂಗಾದಾಗ ನಿಮ್ಮ ಪೊಸಿಷನನ್ನು ಸ್ಕ್ವೇರ್ ಅಪ್ ಮಾಡ್ಬೇಕು. ತಿಳಿತ್ರಿ ವೀಕ್ಷಕರೇ, ಈಸಿ ಇತ್ತ. ಇವು ಎರಡರ ಬಗ್ಗೆನೂ ಇನ್ನೂ ಡೀಟೇಲ್ದಾಗ ಕಲೀರಿ. ಮತ್ತು ಚಾರ್ಟ್ನಾಗ ಇವ ಈಸಿ ನಿಂಗೆ ಗೊತ್ತಾಗಿಲ್ಲ. ಈಗ ನಾ ಹಿಂಗೆ ಮಾರ್ಕ್ ಮಾಡಿ ನಾನು ನಿಮಗೆ ಗೊತ್ತಾಗತೈತಿ double top ಐತಿ ಮತ್ತು double bottom ಐತಿ ಅಂತ ನಿಮಗೆ ಕರೆಕ್ಟಾಗಿ ಗೊತ್ತಾಗತೈತಿ. ಬಟ್ ನೀವು ಚಾರ್ಟ್ನಾಗ ನೋಡ್ರೆ ನಿಮ್ಗೆ ಗುರ್ತಾಗಿಲ್ಲ ಮೊದಲು. ಅಣ್ಣ ನೀವು ಏನು ಮಾಡ್ರಿ ಅಂದ್ರೆ ಟ್ರೇಡಿಂಗ್ ವ್ಯೂ ಅಂತ ವೆಬ್ಸೈಟ್ ಐತಿ, ಅದ್ರ ಬಗ್ಗೆನೂ ಏನೂ ಗೊತ್ತಿರಲಿಲ್ಲ ಅಂದ್ರೆ ಅದ್ರ ಬಗ್ಗೆನೂ ವಿಡಿಯೋ ಮಾಡೀನಿ. ಅದು ಡಿಸ್ಕ್ರಿಪ್ಷನ್ನ ವಿಡಿಯೋ ಲಿಂಕ್ ಹಾಕೇನಿ, ಆ ವಿಡಿಯೋನ ಹೋಗಿ ನೋಡ್ರಿ. ಅಂದ್ರೆ ಟ್ರೇಡಿಂಗ್ ವ್ಯೂ ಸಾಫ್ಟ್ವೇರು ಹೆಂಗೆ ಯೂಸ್ ಮಾಡೋದಂತ ನಿಮ್ಗೆ ಗೊತ್ತಾಗ್ತೈತಿ. ಆ ಟ್ರೇಡಿಂಗ್ ವ್ಯೂನ್ಯಾಗ ಹೋಗಿ ಹಿಂಗೆ ಚಾರ್ಟ್ಗಳನ್ನು ಅನಾಲಿಸಿಸ್ ಮಾಡಿರಿ. ಟ್ರೇಡಿಂಗ್ ವ್ಯೂನ್ಯಾಗ ಹೋಗ್ಬೇಕಂತಿಲ್ಲ, ನಿಮ್ಮ ಬ್ರೋಕರ್ ಚಾರ್ಟ್ಗಳು ಇರ್ತಾವೆ ಈಗ ಝೀರೋದಾಗಲಿ ಇದ್ರಾಗಲಿ ಬ್ರೋಕರ್ ಚಾರ್ಟ್ನ್ಯಾಗ ಹೋಗಿ ಹಿಂಗೆ ಅನಾಲಿಸಿಸ್ ಮಾಡಿರಿ. ಹಿಂಗೆ double top ಎಲ್ಲಿ ಕಾಣ್ತಾವ, double bottom ಎಲ್ಲಿ ಕಾಣ್ತಾವ, ಮತ್ತು double bottom double top ಆಗೋಣ ಎಸ್ ಅಲ್ಲಿ ಟಾರ್ಗೆಟ್ ಕೊಟ್ಟೈತಿ, ಎಸ್ ಅಲ್ಲಿ ಸ್ಟಾಪ್ ಲಾಸ್ ಇಟ್ಟಾಗೈತಿ ಅಂತೆಲ್ಲ ಅನಾಲಿಸಿಸ್ ಮಾಡಿರಿ. ಅಂದ್ರೆ ನಿಮ್ಗೆ ಈ ಸ್ಟ್ರಾಟಜಿ ಮ್ಯಾಗ ಕಾನ್ಫಿಡೆನ್ಸ್ ಬೆಳಿತೈತಿ. ಮತ್ತು ಇದು ಭಾಳ ಇಂಪಾರ್ಟೆಂಟ್ ಐತ್ರಿ. ಯಾಕಂತಂದ್ರೆ ಇವು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳನ್ನ ಫಾಲೋ ಮಾಡ್ತೀವಿ, ಬಟ್ ಭಾಳ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳನ್ನ ಫಾಲೋ ಮಾಡಿ ಮತ್ತು ಎಷ್ಟು ಹೈಯರ್ ಟೈಮ್ ಫ್ರೇಮ್ ಮ್ಯಾಗ ನೀವು ನೋಡ್ತಿರ್ಲಾರಿ ಅಷ್ಟು ಪ್ರೊಬ್ಯಾಬಿಲಿಟಿ ಹೆಚ್ಚಿರ್ತೈತಿ ಗೆಲ್ಲೋದ. ವೀಕ್ಷಕರೇ, ಟೈಮ್ ಫ್ರೇಮ್ ಹೇಳ್ತೇನೆ ನೋಡ್ರಿ, ನೀವು 5 ನಿಮಿಷಕ್ಕೂ ಯೂಸ್ ಮಾಡ್ಬೋದಾ, 15 ನಿಮಿಷ ಯೂಸ್ ಮಾಡ್ಬೋದಾ, ಮತ್ತು 1 ತಾಸು ಮಾಡ್ಬೋದಾ, 1 ಡೇ ಮಾಡ್ಬೋದಾ, 1 ಮಂತ್ ಮಾಡ್ಬೋದಾ, 1 ವೀಕ್ ಮಾಡ್ಬೋದಾ. ಎಷ್ಟು ಹೈಯರ್ ಟೈಮ್ ಫ್ರೇಮ್ ಮ್ಯಾಗ ನೋಡ್ತೀರಿ ಅಷ್ಟು ಪ್ರೊಬ್ಯಾಬಿಲಿಟಿ ಗೆಲ್ಲೋದು ಹೆಚ್ಚಿರ್ತೈತಿ. ಮತ್ತು ಎಷ್ಟು ಲೋವರ್ ಟೈಮ್ ಫ್ರೇಮ್ ಮ್ಯಾಗ ನೀವು ನೋಡ್ತಿರ್ಲಾರಿ ಚಾರ್ಟ್ ಅಷ್ಟು ಪ್ರೊಬ್ಯಾಬಿಲಿಟಿ ಕಡಿಮೆ ಇರ್ತೈತಿ ನೀವು ಟ್ರೇಡ್ನಾಗ ಗೆಲ್ಲಾಕ. ತಿಳಿತ್ರಿ ವೀಕ್ಷಕರೇ. ಇಷ್ಟೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡತ್ತೇನೆ. ಧನ್ಯವಾದಗಳು.